ಒಂದು ಮಹಿಳೆ ಅನ್ನೋ ಫ್ಯಾಕ್ಟರ್ ಏನಿದೆಯಲ್ಲ, ಸೊ ತುಂಬ ನಾವು ಇಷ್ಟು ದಿನ ನಮ್ಮ ಭಾರತೀಯ ಸನಾತನ ಧರ್ಮದ ನಾವು ವಿಶ್ಲೇಷಣೆ ಮಾಡ್ತಾ ಬಂದರು ಆರಂಭದಿಂದಲೂ ಕೂಡ ಸಾವಿರಾರು ವರ್ಷಗಳ ಹಿಂದೆ. ಸೊ ಮಹಿಳೆಗೆನ್ನ ನಾವು ಗೌರವಿಸ್ತೀವಿ, ಪೂಜಿಸ್ತೀವಿ, ದೇವಿ ಸ್ಥಾನ ಕೊಡ್ತೀವಿ, ತಾಯಿ ಸ್ಥಾನ ಮಾಡ್ತೀವಿ, ಒಳ್ಳೆ ಶಕ್ತಿ ಅಂತೆಲ್ಲ ಹೇಳ್ತೀವಿ. ಆದರೂ ಕೂಡ ಮಹಿಳೆಯರಿಗೆ ಬಂದಾಗ ಅವರದ್ದೇ ಆದಂಥ ಕೆಲವು ಕೆಲಸ ಕಾರ್ಯಗಳನ್ನು ಅದನ್ನು ಮಾತ್ರ ಸೀಮಿತ ಮಾಡಿಬಿಟ್ಟಿದ್ದೀವಿ ನಾವು ಕೆಲವೊಂದು ಫೀಲ್ಡಿಗೆ ಮಾತ್ರ. ಸೊ ಇಲ್ಲೂ ಕೂಡ ಒಬ್ಬ ಮಹಿಳೆ ಇಲ್ಲಿ ಬಂದು ಈ ಅಘೋರಿಗಳ ಜೊತೆಗೆ ಈ ಥರ ಎಲ್ಲ ಅಡ್ಡಾಡೋದು, ಆ ಥರ ನಾನು ಕೂಡ ಅದನ್ನು ಸಿದ್ಧಿಸಬೇಕು ಅನ್ನೋ ಕೆಲಸ ಮಾಡೋದು, ಇದೆಲ್ಲೋ ನಿಮಗೆ ಎಲ್ಲೋ ಒಂಥರ ಹಿನ್ನಡೆ ಆಗಲಿಲ್ವ?
ಕೆಲವು ಸಭೆಗಳಲ್ಲಿ ನನ್ನ ವೇಷಭೂಷೆಗಳನ್ನು ನೋಡಿದಾಗ ಮಹಿಳೆಗೆ ಏನು ಪುರಸ್ಕಾರ ಕೊಡಬೇಕೋ ಅಷ್ಟನ್ನೇ ಕೊಟ್ಟಿದ್ರು ಆ ಒಳಗಿರ್ತಕ್ಕಂಥ ದಿಗ್ವಿಜಯ ಅನ್ನೋ ಶಕ್ತಿ ತಾನೇ ಮೆರೆದಿದೆ ಬಿಟ್ಟರೆ ಯಾವತ್ತೂ ನನ್ನ ಕೆಳಗೆ ಬೀಳಕ್ಕೆ ಬಿಟ್ಟಿಲ್ಲ.
ಹ್ಞೂ
ಜೊತೆಗೇನು ಅಂತಂದರೆ ಅಧ್ಯಾತ್ಮ ಕ್ಷೇತ್ರದಲ್ಲಿ ಹೆಣ್ಣು ಸಾಧಿಸುವಷ್ಟು ಗಂಡು ಸಾಧಿಸೋದಿಲ್ಲ. ಒಬ್ಬರು ಮಧ್ವಾಚಾರ್ಯ ಇರ್ಬೋದು, ಅವರ ಬೆನ್ನ ಹಿಂದೆ ಕುಂಜಾರುಗಿರಿಯ ದುರ್ಗೆಯ ಅನುಗ್ರಹ ಆದಮೇಲೆ ಅವ್ರ ಮೇಲೆ ಬಂದರು. ಇವನ್ ರಾಘವೇಂದ್ರ ಸ್ವಾಮಿಗಳು ಅಂತ ಇವತ್ತೇನು ಹೋಗಿ ನಮಸ್ಕಾರ ಮಾಡ್ತಿದ್ದಾರೆ, ಆ ಶರಣನಿಗೆ ಆ ಮಂತ್ರಾಲಯಾಂಬಿಕೆ ಮಂಚಾಲಮ್ಮ ಜಾಗ ಕೊಟ್ಟ ಮೇಲೆ ಅವ್ರ ಮೇಲೆ ಬಂದರು. ಶ್ರೀರಾಮಕೃಷ್ಣರ ಜೀವನದಲ್ಲಿ ಮಹಾಕಾಳಿ ಇರ್ಬೋದು, ಅವರ ಹೆಂಡತಿ ಶಾರದಾ ಇರ್ಬೋದು, ಮೈತ್ರೇಯಿ, ವಾಚಾಗ್ನವಿ, ಗಾರ್ಗೇಯಿ, ಇವೆಲ್ಲ ದೊಡ್ಡ ದೊಡ್ಡ ಋಷಿಕೆಯರು. ಆದಿ ಪರಾಶಕ್ತಿ ಎನ್ನುವ ಹೆಸರನ್ನು ಪಡ್ಕೊಂಡಿರ್ತಕ್ಕಂಥ ಆಕೆ ನಿಜವಾಗಿ ಅಧ್ಯಾತ್ಮ ಕ್ಷೇತ್ರದಲ್ಲಿ ಯಾವುದೇ ಫಿಕಲ್ ಇಲ್ದಂಗೆ ಹೆಜ್ಜೆ ಇಡ್ತಕ್ಕಂಥದ್ದು ಹೆಣ್ಣು ಮಾತ್ರ ಬಿಟ್ರೆ ಗಂಡು ಕೈಲಾಗಲ್ಲ.
ಸೊ ಒಂದು ರೀತಿ ನಿಮಗೆ ಆವಾಗ ದುರ್ಗೆಯ ಹತ್ರ ನೀವು ಯಾವಾಗ ಕೆಳಗಡೆ ಬಿದ್ದಿರಿ ಆವಾಗ ಅನಿಸಿತ್ತು ನಿಮಗೆ ಒಂದು ರೀತಿ ಎಲ್ಲೋ ನಾನು ಬ ಹಾಂ ಶಬ್ದ ಕೇಳಿಸಿತ್ತು, ನಾನು ಸಾಮಾನ್ಯ ಹೆಣ್ಮಗಳಲ್ಲ, ನಾನು ಒಂದು ಅದ್ಭುತವಾದ ಚೇತನ, ನನ್ನ ಗುರಿನೇ ಬೇರೆ ನಾನೇ ಬೇರೆ ಅನಿಸಿತ್ತು ನಿಮಗೆ.
ಹೌದು, ನನಗೆ ಶಬ್ದ ಕೇಳಿಸ್ತು. ಹೌದು, ಅಲ್ಲ,
ಸೊ ಮತ್ತೆ ಸಮಯ ಹೋದಾಗ ನೀವು ಅಲ್ಲಿ ಹರಿದ್ವಾರಕ್ಕೆ ಹೋಗ್ತೀರಿ, ಅಲ್ಲಿ ಅನೇಕ ವರ್ಷಗಳನ್ನ ಕಳೀತೀರಿ, ಅನೇಕ ಸಾಧು ಸಂತರು ಸಾಧಕರು ಇವರೆಲ್ಲ ಭೇಟಿ ಆಗ್ತೀರಿ, ಮಾತುಕತೆ ಆಗುತ್ತೆ. ಸೊ ನಿಮ್ಮೊಳಗೂ ಕೂಡ ಒಂದು ಆಧ್ಯಾತ್ಮ avadutha ಪ್ರಜ್ಞೆ ಎಲ್ಲ ಜಾಗೃತ ಆಗುತ್ತೆ. ಸೊ ಯಾವಾಗ ಅನ್ನಿಸ್ತು ನಿಮಗೂ, ಹೌದು ನಾನೀಗ ರೆಡಿ ಇದ್ದೀನಿ, ನಾನಿವಾಗ ನನ್ನ ಜ್ಞಾನಾರ್ಜನೆಯನ್ನು ನಾನು ಬೇರೆಯವರಿಗೆ ಧಾರೆ ಎಳಿಬೋದು, ಆ ಮೂಲಕ ಯಾರು ಸಂಕಷ್ಟದಲ್ಲಿದ್ದಾರೆ ಅವರಿಗೆ ನಾನು ನೆರವಿಗೆ ಬರಬಹುದು ಅಂತ ಆ ಪ್ರಜ್ಞೆ ಯಾವಾಗ ಬಂತು ನಿಮಗೆ, ಜಾಗೃತ ಆಯಿತು ಆ ಮನಸ್ಸು?
ಇದು ನನಗೆ ಮೊದಲಿಂದಲೇ ಜಾಗೃತಿ ಇದೆ, ಮಧ್ಯದಲ್ಲಿ ಎಲ್ಲೂ ಆದದ್ದಲ್ಲ. ಸಣ್ಣ ವಯಸ್ಸಿಂದಲೇ ನನಗೆ ನೆನಪಿರುವಾಗಲಿಂದಲೇ ನಾನು ಇದನ್ನೆಲ್ಲ ಅಂದರೆ ಪ್ರಪಂಚದಲ್ಲಿ ಏನೇ ದುಃಖಗಳಿದ್ರು ಈ ಶರೀರ ಮಾಧ್ಯಮದಿಂದ ಆ ಭಗವತಿ ಏನು ಮಾಡ್ತಾ ಇದ್ದಾಳೆ ಅದನ್ನು ಪ್ರಸಾದಿಸ್ತಲೇ ಬಂದಿದ್ದೀನಿ. ಆದರೆ ನಿಜವಾಗಿ ನನ್ನಲ್ಲಿ ಹೌದಪ್ಪ ಇದು ಹೌದು, ಇದು ಖಂಡಿತ ಹೌದು ಅನಿಸಿದ್ದು ಚಿತ್ರದುರ್ಗಕ್ಕೆ ನಮ್ಮ ತಾತ ಅವರು ಅವರು ವರ್ಗಾವಣೆ ಆಗಿ ಬಂದಾಗ ಅವರು ಬೆಟ್ಟಕ್ಕೆ ಕರ್ಕೊಂಡೋಗಿ ನನ್ನ ಬನಶಂಕರಿ ದೇವಸ್ಥಾನದ ಹತ್ತಿರ ನಲವತ್ತೆಂಟು ದಿನಗಳ ಕಾಲ ಅಲ್ಲಿ ಒಂದು ಚೌಡೇಶ್ವರಿ ದೇವಿ ಇದ್ದಾಳೆ ಮತ್ತು ಕೆಂಚ ಕೆಂಚಪ್ಪನ ಬಾವಿ ಅಂತ ಒಂದು ಸ್ಮಶಾನ ಇದೆ.
ಹ್ಞೂ
ಅದರ ಮಧ್ಯದಲ್ಲಿ ಅವ್ರು ಏನು ಸಾಧನೆಯನ್ನು ಪ್ರಾರಂಭ ಮಾಡಿಸಿದ್ರು ನಮ್ಮ ತಾತ, ನಮ್ಗೆ ನನಗೆ ಹೇಳಿದ್ರು, ಮಾತಾ ಅಂಬಾಬಾಯಿ, ನಾಳೆ ನಾನು ಇರ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದರೆ ಮನೆ ಮನೆಯಲ್ಲಿ ನೀನಿರ್ತೀಯ, ಮನೆ ಮನೆಯೊಳಗೆ ನೀನಿರ್ತೀಯ, ಅಟ್ಟೆ ಟೈಮಲ್ಲಿ ಇರ್ತೀಯ, ಈ ಒಂದು ಗಂಟೆ ಟೈಮಲ್ಲಿ ಹತ್ತು ಮನೇಲಿ ಇರ್ತೀಯ, ಇದು ನಿನಗೆ ಗೊತ್ತಾಗತ್ತೆ ಅಂತ ಕೇಳಿದ್ರು.
ಹ್ಞೂ
ನಾನು ಕೇಳಿದೆ, ಒಬ್ಬಳೇ ಮನುಷ್ಯಳು ಹತ್ತು ಮನೇಲಿ ಇರೋದು ಹೇಗೆ ತಾತ ಅಂದೆ. ಕನ್ನಡಿಯ ಎದುರಿಗೆ ಕನ್ನಡಿ ಇಟ್ಟಾಗ ಹೇಗೆ ಸಹಸ್ರ ಧಾರೆಗಳಂತೆ ಮುಖಗಳು ಕಾಣಿಸುತ್ತೋ ಹಾಗೆ ನೀನು ಸಹಸ್ರಾಕ್ಷಿಯಾಗಿ ಕಾಣಿಸ್ತೀಯ, ನಿನ್ನ ಅನುಭವಕ್ಕೆ ಬರುತ್ತೆ ಅಂತ. ಒಂದು ಕ್ಷಣ ಅವರು ನನ್ನ ತಲೆಯ ಮೇಲೆ ಅದು ಏನು ಇಟ್ಟರೋ ಗೊತ್ತಿಲ್ಲ, ವಿಪರೀತ ಭಾರ ಅನ್ನಿಸ್ತು ನನಗೆ. ವಿಪರೀತ ಭಾರ ಅನ್ನಿಸ್ತು, ಜೋರಾಗಿ ಕಿರಿಚಬೇಕು ಅನ್ನಿಸ್ತು.
ಹ್ಞೂ.
ಕಣ್ಣು ಬಿಟ್ಟು ನೋಡಿದ್ರೆ ನನ್ನದೇ ಆಕೃತಿಗಳು ಸುತ್ತದ ಇದು ಪಾದರಸದ ಕಣಗಳಂತೆ ತುಂಬಿಕೊಂಡು ಹೋಗಿತ್ತು. ಆ ಕ್ಷಣದಿಂದ ನಾ ಮನುಷ್ಯಳು ಅನ್ನೋದೇ ಮರ್ತು ಹೋಗ್ಬಿಡ್ತು. ಆದರೆ ಇಲ್ಲಿ ಬೇಕಾಗಿರೋದು ಏನಂದ್ರೆ, ನಮಗೆ ಲೌಕಿಕ ಜ್ಞಾನ ಇರಬಾರ್ದು, ಕೇವಲ ಪರಮಾರ್ಥ ಜ್ಞಾನದಲ್ಲೇ ಇರಬೇಕು ನಾವು. ಆ ಆವಾಗ ನಮ್ಮ ಮುಖ ಇನ್ನಷ್ಟು ಪರಿಶುದ್ಧವಾಗಿ ಕಾಣಿಸುತ್ತೆ. ಇಲ್ಲಿ ಹಣದ ಮಾಧ್ಯಮ ಇರಬಾರ್ದು, ಗುಣದ ಮಾಧ್ಯಮ ಇರಬೇಕು. ಹೇಗೆ ಗಂಗಾ ನದಿ ಹರಿತಾ ಇದೆಯೋ, ಕೊಚ್ಚೆ ಇರ್ಬೋದು ಅಥವಾ ಕಲ್ಗುಂಡಿರ್ಬೋದು ಅಥವಾ ಬೆಟ್ಟದ ಒಂದು ಬುಡ ಇರ್ಬೋದು, ಶಿವನ್ ತಲೆ ಇರ್ಬೋದು, ಹೆಣದ ಮೇಲೆ ಹರ್ಕೊಂಡು ಹೋಗ್ಬೋದು, ಕೊಳೆ ಮೇಲೆ ಹರಿದು ಹೋಗ್ಬೋದು. ಅದು ಯಾವುದನ್ನೂ ತೆಗೆದುಕೊಳ್ಳದಂತೆ ಹೇಗೆ ಗಂಗೆ ಹರಿತಾಳೋ ಹಾಗೆ ನಾವು ಹರಿತಾ ಇದ್ರೆ ನಮ್ಮ ಶಕ್ತಿಯ ಆವಿರ್ಭಾವ ಕ್ಷಣ ಕ್ಷಣಕ್ಕೂ ನಮಗೆ ಅನುಭವಕ್ಕೆ ಬರುತ್ತೆ.